ಹಾಂ ಅತ್ತೀರ, ಆ ಅಡುಗೆ ಎಲ್ಲ ಮಾಡಿಟ್ಟೇನಿ, ಒಂದೀಟ ಅನ್ನ ಒಂದ ಮಾಡ್ಕೋಬೇಕಷ್ಟೆ. ಅದು ಮಾಡಿದ್ರೆ ಮಾಡಿಬಿಡ್ತೇನೆ ರೀ ಅತ್ತೀರ, ಮತ್ತೆ ಆರ್ತತಲ್ಲ ಅಂತೇಳಿ ಬಿಟ್ಟೇನೆ ಅಷ್ಟೆ. ನಾನು ಒಂದು ಸಂಜೆಗೆ ಒಂದು ನಾಲ್ಕರ ಬಸ್ಸಿಗೆ ಬರ್ತೇನೆ ರೀ ಅತ್ತೀರ ಹೊಳ್ಳಿ. ಹ್ಞೂ ಆತು, ಅಷ್ಟು ತಡ ಆಗಿ ಬರಬೇಡ, ಮತ್ತೆ ಬರಾಕಿಲ್ಲ, ಐದಾರು ಗಂಟೆ ಆಗಿಬಿಡ್ತತಿ. ಒಂದು ಮಧ್ಯಾಹ್ನ ಉಂಡು ಕುಟ್ಲೆ ಹತ್ತಿ ಬಿಡು, ಸುಮ್ಮನೆ ಯಾಕೆ ಇದು ಮಾಡ್ತಿಲ್ಲ. ಕಳಿಸ್ಲೆ ನೀವನ್ನ? ಕಳಿಸ್ತೀನಿ ತಗೋ, ಹೋಗಿ ಕರ್ಕೊಂಬ ಅಂತೇಳಿ.
ಅಲ್ಲ, ಏನ್ ಮಾತಾಡತ್ತೀರಿ? ಎಲ್ಲಿ ಕಳಿಸ್ತಿ ಮಗನ್ನ ಕರ್ಕೊಂಬರಾಕ? ಕಸ್ತೂರಿ, ಎಲ್ಲಿ ಹೊಂಟಿವ?
ಮವರ ಅದು ಒಂಚೂರು ಮನೆ ಕಡೆ ಹೊಂಟಿದ್ದೆ ರೀ, ತವ್ರ ಮನೆಗೆ. ಅದಕ್ಕೆ ಇವು ಅತ್ತಿಯಾರು ಕಳಿಸ್ಲೇನ ಇವ್ರನ್ನ?
ಅಲ್ಲ, ಮನ್ಯಾಗ ಏನ್ ಮಾಡಕ್ ಕೆಲ್ಸ ಬಗ್ಸಿ ಇಲ್ಲ ಅಂತ ಮಾಡಿ ಆ ಹೆಂಡತಿ ಬಿಟ್ಟು ಬರೋದು ಕರ್ಕೊಂಬರೋದು ಇದೇ ಕೆಲ್ಸನ? ಬರ್ತಾಳ ಬಸ್ಸಿಗೆ. ಆಮೇಲೆ ಇನ್ನೊಂದು, ಯಾಕವಾ ಕಸ್ತೂರಿ, ಆ ಯಾಕೆ ಹೊಂಟಿವ ತವ್ರ ಮನಿಗೆ? ನನ್ಗೆ ಅದನ್ನ ಹೇಳ ಫಸ್ಟಿಗೆ, ತವ್ರ ಮನಿಗೆ ಯಾಕೆ ಹೊಂಟಿ?
ಅಯ್ಯ ಹೋಗಿ ಬರ್ಲಿ ಬಿಡ್ರಿ, ಏನಾತ? ಅಲ್ಲ ಮಾವರ, ಅದು ಬಂದಿಲ್ಲಲ್ಲ ಮೊನ್ನೆ ಕಾರ್ಯಕ್ಕೆ, ಅದಕ್ಕೆ ಯಾಕೆ ಏನಾತು ಎತ್ತ ಅಣ್ಣ ಬ ಅಣ್ಣೆ ಬೇಜಾರಾಗ್ಯಾನ ಏನ, ಒಂಚೂರು ಮಾತಾಡೋಣ ಅಂತ ಹೊಂಟಿದ್ದೆ ರೀ ಮಾವರ. ಅದಕ್ಕೆ ಈಗ ಹೋಗಿ ಸಂಜೆ ಮಟ್ಟ ಅಂದ್ರೆ ಹೊಳೆ ಬಂದ್ಬಿಡ್ತೇನೆ ರೀ ಮಾವರ. ನಾ ಏನು ವಸ್ತಿ ಇರೋದಿಲ್ಲ ಅಲ್ಲೇ.
ನೋಡ್ವಾ, ಎಲ್ಲಾ ಕರೆಕ್ಟಾಗಿ ಇದ್ದಿದ್ರೆ ವಸ್ತಿ ಇರಾಕು ನಾ ಏನ್ ಬೇಡ ಅಂತಿದ್ದಿಲ್ಲ ನಿಂಗ. ಆದ್ರೆ ಈಗ ನಿಂಗ್ ಯಾಕೆ ಹೋಗ್ಬೇಡ, ಯಾಕೆ ಹೊಂಟಿ ಅಂತ ಕೇಳಾಕತ್ತೀನಿ ಅಂದ್ರ, ಅಲ್ಲ ಅವ್ರಿಗೆ ಬೇಡ ಆಗೈತಿ ತಂಗಿ ಸಂಬಂಧ, ಬಂದಿಲ್ಲವ. ಈಗ ನೀನ್ ಹೋಗಿ ಮಾತಾಡೋದು ಏನೈತೆ ಅಲ್ಲಿ? ಆ ಹೋಗಿ ಅದೇ ಅವಮಾನ, ಏನಾರ ಒಂದ್ ಹೇಳ್ತಾನ ಅದನ್ನ ಕೇಳ್ಕೊಂಡ್ ಬರಕಿನಿ ಈಗ, ಹೌದಿಲ್ಲ? ಏನ್ ಹೋಗೋ ಅವಶ್ಯಕತೆ ಇಲ್ಲ. ನೀನ ನಿನ್ ತವ್ರ ಮನಿಗೆ ಹೋಗಿ ನಿನ್ಗೆ ಅವ್ರ ಏನಾರ ಅಂದ್ರೆ ನಿಂಗೆ ಏನಾರ ಅನ್ಸ್ಬೋದು. ನನ್ನ ಸೊಸಿಗೆ ಯಾರು ಅವಮಾನ ಮಾಡಿದ್ರೆ ನಂಗೆ ತಡ್ಕೊಳಕ್ಕಾಗಲ್ಲ, ಬೇಕಾಗಿಲ್ಲ, ಹೋಗೋ ಅವಶ್ಯಕತೆ ಇಲ್ಲ. ಅವರಿಗೆ ಬೇಡ ಆಗೈತೆ ಅಂದ್ಮೇಲೆ ನೀನ್ ಯಾಕವ ಮ್ಯಾಲ್ ಬಿದ್ದೊಕ್ಕಿ?
ಅಲ್ಲ ಮಾವರ, ಅದು ಏನಾತು ಬಿಡ್ರಿ ಒಂಚೂರು ನಾ ಹೋದ್ರೆ ಅಲ್ಲಿ ನಮ್ಮವ್ವ ನಮ್ಮಪ್ಪ ಅವ್ರೇ ಆರಾಮದಾರ ಇಲ್ಲ ಏನ ಎತ್ತ ಫೋನ್ ಹಚ್ಚಿದ್ರೆ ನಿನ್ನೆ ಫೋನೂ ಎಬ್ಸಿಲ್ಲ, ಅದಕ್ಕೆ ಒಂಚೂರು ಹೋಗಿ ಬರ್ತೇನೆ ತಡ್ರಿ. ಏನ್ರಿ ಹೋಗಿ ಬರ್ಲಿ ಬಿಡ್ರಿ, ಅವ್ರು ಇವ್ರು ಮಾತಾಡ್ಕೊಲಿ, ಕಳ್ಳು ಬಳ್ಳಿ ತಾಯಿ ಮಗ ಮಗಳು ಮಾತಾಡ್ಕೊಲಿ, ಏನು ಅನ್ನೋದು ಅವ್ರಿಗೆ ಗೊತ್ತಾಕತಿ. ನೀವು ಯಾಕೆ ಬೇಡ ಅಂತೀರಿ, ಸುಮ್ಮನಿರ್ರಿ. ನೀವು ಹೋಗವ, ಹೋಗ್ ಬಾ, ಹಾಂ ದೌಡ್ ಬಂದ್ಬಿಡ. ಹಾಂ ಅಲ್ರಿ, ಯಾಕ್ರಿ ಹೋಗಕ್ಕೆ ಬೇಡ ಅಂತೀರಿ? ಅಯ್ಯೋ ದೇವ್ರೆ, ನಿಮ್ಗೇನು ತಲೆ ಬರಬರಿ ಐತೆ ಇಲ್ಲ? ಅಲ್ಲ ತವ್ರ ಮನೆಗೆ ಹೋಗ್ಬಾರ್ದನ ಹುಡುಗಿ?
ಏ ಬರಬ್ಬರಿ ಇದ್ರೆ ಹೋಗಂತಿದ್ದೆ ಅಂತ ಹೇಳಾತಿಲ್ಲ. ಅವ್ ಬರಬ್ಬರಿ ಇಲ್ಲ, ಅವ್ನ್ ಎಷ್ಟು ತಿಂಡಿರ್ಬೇಕು ಅವಂಗ. ರೊಕ್ಕ ಕೇಳ್ಯಾನ, ಕೊಟ್ಟಿಲ್ಲ ಅಂದ್ ಮಾತ್ರಕ್ಕ ಸಿಟ್ಟು ಬಂದ್ ತಂದೆ ತಾಯಿನೂ ಕಳ್ಸಿಲ್ಲ. ಅಲ್ಲ ಅವ್ರು ಯಾವ ಏನ ಹಾಳುಗುಡಿ ಬಿದ್ಕೊಂಡು ಹೋಗ್ಲಿ, ಇವ್ರ ಎಂತಾರ ನೋಡಿ ಇವ್ರು. ಆ ಇವ್ರಿಗೂ ಸಿಟ್ಟು, ಮಗ್ ರೊಕ್ಕ ಕೊಟ್ಟಿಲ್ಲ ಅಂತ ಹೇಳಿ ಬಂದಿಲ್ಲ ಅವ್ರ ಕಾರ್ಯಕ್ಕ. ಆ ಅಂತಂದ್ರ ಈಗ ಯಾಕೆ ಹೋಗಿ ಮಾತಾಡಿ ಬೆಣ್ಣೆ ಹಚ್ಚಿ ಬರ್ಬೇಕು?
ನೀವೇನು ನೋಡಕ್ಕೆ ಹೋಗಿದ್ರೆ? ಹಾಂ, ಅವ್ರ ಅಪ್ಪ ಅವ್ರವ್ವ ಬೇಕಂತ ಬಿಟ್ಟಾರಂತ ನೀವೇನು ನೋಡಕ್ಕೆ ಹೋಗಿದ್ರಿ? ಯಾರಿಗೆ ಗೊತ್ತು, ಇವನ ಏನಾರ ಜಗಳ ಮಾಡಿ ನೀವು ಹೋಗಂಗಲ್ಲ ನೋಡ್ ಮಾಡಂಗಲ್ಲ ನೋಡ್ ಅಂತ ಏನಾರ ಅಂದ್ರು ಅಂದಿರ್ಬೇಕು. ಯಾಕೆ ನಮಗೆ ಗೊತ್ತಿಲ್ಲದ ಸುಮ್ಮನೆ ಇನ್ನೊಬ್ಬರ ಬಗ್ಗೆ ಮಾತಾಡೋದು ತಪ್ಪಾಕತ್ರಿ. ಅದಕ್ಕೆ ಏನು ಈಗ ಹೊಂಟಾಳಲ್ಲ, ಹೋಗ್ಲಿ ಮಾತಾಡಲಿ, ಆಕಿಗೂ ಗೊತ್ತಾಕತ್ತ ತವ್ರ ಮನೆ ಹಕ್ಕಿಕತ್ತಿ ಏನಂತೇಳಿ. ಇಲ್ಲೇ ಇದ್ಕೊಂಡು ನಮ್ಮ ಅವ ಬಿಡಲಿಲ್ಲ ಹೋಗಾಕ, ನಮ್ಮ ಅವ ಬಿಡಲಿಲ್ಲ ಹೋಗಾಕ ಅಂತ ಅನ್ಕೊಳ್ಳೋ ಬದ್ಲಿ ಹೋಗ್ಲಿ ಮಾತಾಡಲಿ, ಯಾವಾಗ ಯಾರು ತಪ್ಪು ಯಾರು ಸರಿ ಏನು ಎಲ್ಲ ಗೊತ್ತಾಕತಿ.
ಆತ ಆತ್, ಹೋಗ್ ಹೋಗ್ಲಿ ಬಿಡು, ಮಾತಾಡ್ಲಿ. ಅದ್ ಏನ್ ಮಾತಾಡ್ತಾಳ ಮಾತಾಡ್ಲಿ. ಅಣ್ಣ ಒಳ್ಳೆ ಮರ್ಯಾದೆ ಮಾಡಿ ಕಳಿಸ್ತಾನ, ಮರ್ಯಾದೆ ಅನ್ಭವಿಸ್ಕೊಂಡ್ ಬರ್ತಾಳ ಅಲ್ಲಿಂದ.
ಅಷ್ಟೇ. ಈಗ ಏನಾರ ಎದುರು ನಿಂತು ಹಾಕಿ ಇಪ್ಪತ್ತು ಸಲ ನಿಮ್ಮ ಮಗಳು ಮನೆಗೆ ಬರ್ತಾಳ, ನಾನು ಯಾಕೆ ಹೋಗ್ಬಾರ್ದು ನನ್ನ ನಮ್ಮವ್ವ ನಮ್ಮ ಅಪ್ಪನ ಮನೆಗೆ ಅಂತೇಳಿ ಏನಾರ ಅಂದಿಗಿಂದ್ರೆ ಸರಿ ಅನ್ನಿಸ್ತತೆ? ಹೇಳಂಗಾರ ನೋಡೋಣ. ಹೌದಿಲ್ರಿ, ಬ್ಯಾಡ ಅವ್ರಿಗೆ ಯಾಕೆ ನಾವು ಮಾತಾಡೋಕೆ ಅವಕಾಶ ಮಾಡಿಕೊಡ್ಬೇಕು? ಹಾಂ, ಈಗ ರೊಕ್ಕ ಇಲ್ಲ ಅಂತ ಹೇಳಾಳ, ಮುಗ್ದೈತಿ. ಅಲ್ಲಿ ಅಣ್ಣ ತಂಗಿ ಅವ್ರವ್ರಿಗೆ ಬಿಟ್ಟಿದ್ದೆ, ಏನಾರ ಮಾತಾಡ್ಕೊಲಿ, ಸುಮ್ಮನೆ ಇದ್ದು ಬಿಡ್ರಿ ನೀವು.
ಆತ ಆತ್, ಸುಮ್ಮನೆ ಇರ್ತಂತು, ಏನಾರ ಮಾಡ್ಕೊಲಿ.
ಅವ್ವ
ಓ
ಅಣ್ಣ, ಅಯ್ಯೋ ಇಲ್ಲಿ ಮನೆಗೆ ಇದೆಯೇನ ಅವ? ಅಯ್ಯೋ ಕಸ್ತೂರಿ, ಬಾರ ಕುಂದ್ರ ಬಾ. ಒಬ್ಬಕ್ಕೆ ಬಂದೇನ? ನಿನ್ ಗಂಡದು ಬಂದಿಲ್ಲ? ಇಲ್ಲವ, ಅವ್ರು ಕೆಲಸ ಇದ್ವಾ, ಹಂಗಾಗಿ ನಾನು ಬಸ್ಸಿಗೆ ಬಂದೆ. ಅಂದಂಗ ಅತ್ತಿಗೆ ಆರಾಮದಾಳ? ಹಾ ಆರಾಮದ, ಏನಾಗೈತೆ ಅದ ಒಳಗದ ಕೊಣಾಗ ಕುಂದ್ರ. ಹ್ಞೂನವ, ಅಂದಂಗವ ತಿನ್ನಿಸ್ತಂದೆ ನೋಡಿ ತಗೋಬೆ.
ಅದನ್ನ ಎದಕ್ಕೆ ತರಕ್ ಹೋದಿ? ಓ ಅಣ್ಣ ಕೆಲಸ ಇಲ್ಲ, ಮನ್ಯಾಗ ಉಂಡಾರ ಉಪಾಸ್ ಕುಂತಾರ ಅಂತೇಳಿ ಅನಿಸ್ತಾ ಏನ ನಿನ್ಗಲ್ಲ? ಇಲ್ಲಪ್ಪ, ಊಟಕ್ಕೇನು ತೊಂದರೆ ಆಗಿಲ್ಲ, ಊಟಕ್ಕೆ ಐತಿ. ಊಟಕ್ಕೆ ಅಷ್ಟು ಪರಿ ಊಟ ಉಣ್ಣಾಕ ತ್ರಾಸಾಗುವಷ್ಟು ಏನು ಕಷ್ಟ ಇಲ್ಲ. ಕೆಲಸ ಹೋಗೈತೆ ಅಷ್ಟೇ ಕೈಯಂದ. ಆದರೂ ಪಾಪ ತವ್ರ ಮನಿ ಅಂತೇಳಿ ಉಣ್ಣಾಕ ಅಂತ ತಂದಿಯಲ್ಲವ, ಪುಣ್ಯ ಬರಲಿ ನಿನಗ, ಪುಣ್ಯ ಬರಲಿ.
ಏ ಎದಕ್ಲ ಅಣ್ಣ, ನಿಂಗೆ ಬಾಲುಷ ಆಮೇಲೆ ಜಾಂಗೀರ್ ಅಂದ್ರೆ ಭಾಳ ಇಷ್ಟ ಅಲ್ಲ, ಅದೇ ಅಲ್ಲಿ ಪ್ಯಾಟಾಗಿಂದ ತಂದೇನಿ, ತಗೋಣ ತಿನ್ನ. ತಡಿ ತೆಗೆದು ಕೊಡ್ತೇನೆ.
ಬೇಡ ಬೇಡ, ನಾ ಸಿಬಿಡ್ತೀನಿ ಅಂತ ಬಿಟ್ಟೇನಿ, ಅದೆಲ್ಲ ಏನು ಬೇಕಾಗಿಲ್ಲ. ಅವ ನನ್ನ ಕೆಲ್ಸದವು
ಅಲ್ಲಣ್ಣ, ಮಾತಾಡ್ಬೇಕಂತ ಬಂದನಿ, ಕೆಲ್ಸದ ಅಂತ ಹೊಂಟಲ್ಲ, ಕೆಲ್ಸ್ಕೊಂಟಿಯೇನ? ಇಲ್ಲಲ್ಲ, ಕುಂದ್ರ ಕಸ್ತೂರಿ, ಬಾ ಕುಂದ್ರ ಬಾ.
ನೋಡ್ವಾ, ಮಾತಾಡಂಥದ್ದೇನು ಉಳ್ದಿಲ್ಲ, ಸುಮ್ಮನೆ ಮಾತು ಬೇಡ. ನಿಂದ ಏನು ಕೆಲಸ ಐತೆ ಅಷ್ಟು ಮಾಡ್ಕೊರವ ನೀನು. ಬಂದಿ ಇಲ್ಲ ನಿಮ್ಮ ಅವ್ವನ್ ನೋಡಾಕ ನೋಡ್ಕೊ, ನಿಮ್ಮ ಅಪ್ಪನ ನೋಡ್ಕೊ, ಮನಿ ನೋಡ್ಕೊ, ಬೇಕಾದ್ ಮಾಡ್ಕೊ, ಮ ನೋಡ್ಕೊಂಡು ನಿನ್ನ ಪಾಡಿಗೆ ನೀವು ಹೋಗು.
ಅಲ್ಲಲ್ಲ, ಮನಿಗೆ ಬಂದು ತಂಗಿ ಅಂತೇಳಿ ಮಾತಾಡ ಮಾತಲ್ಲ ಇವು, ಹಿಂಗ ಮಾತಾಡೋದು ಏನಂತ ಮಾಡಕತ್ತೀಯಪ್ಪ ನೀನ ತೀರಾ ಅಂತ ತಗ. ಮನಿಗೆ ಬಂದು ಮನಿ ಮಗಳನ್ನ ನಡ್ಸ್ಕೊಳ್ಳೋ ರೀತಿ ಎಲ್ಲ ಇದು. ಪಾಪ ಅಲ್ಲಿಂದ ನಿನ್ಗಿಷ್ಟ ಅಂತೇಳಿ ಜಿಲೇಬಿ ಜಾಂಗೀರ್ ತಗೊಂಬಂದದ್ ಪಾಪ. ಆ ಹುಡುಗಿ ಹಂಗ ಮಾಡ್ತೀಯಲ್ಲ ನೀನು, ಹೊಟ್ಟಿಗೆ ಅನ್ನ ತಿಂತೀಯ ಸಗಣಿ ತಿಂತೀಯ ನೀನು?
ಯವ್ವ, ನಾ ಏನು ತಗೊಂಬ ಅಂತ ಹೇಳಿದ್ದಿಲ್ಲ ಬೇವ, ಏನು ನಮ್ಗೆ ಯಾರು ಏನು ತರೋದು ಬೇಡ. ಯಾಕ ಶುಗರ್ ಬಂದು ನಮ್ಮ ಸತ್ಲಲ್ಲ, ಹಂಗೆ ನನ್ಗೊಂದು ಶುಗರ್ ಬಂದು ನಾನು ಸಾಯ್ಬೇಕನ?
ಏ ಬಿಡ್ತಾನ ಬಾಡೆ, ಹಂಗ ಮಾತಾಡ್ತಾರನ ಏನಾತ? ಸುಮ್ಮನೆ ಇರೀತೆ. ಅಲ್ಲ ಅವ್ವ, ಅಪ್ಪ ಅಪ್ಪಿಲ್ಲನ?
ಅದೇನವ ಇಲ್ಲೇ ನಾನು ಅಲ್ಲಿ ಕಟ್ಟಿ ಕಡೆ ಕುಂತಿದ್ದೆ, ನೀ ಬಂದಿದ್ದು ನೋಡ್ದೆ.
ಅಲ್ಲ ಅಪ್ಪ ಅವ್ವ, ನೀವು ಯಾರು ಮನ್ಯಾನವ್ರು ಒಬ್ರು ಬರ್ಲಿಲ್ಲಲ್ಲ ಮೊನ್ನೆ ಕಾರ್ಯ ಆತು ಮನ್ಯಾಗ. ಎಷ್ಟು ಮಂದಿ ಕೇಳಿದ್ರು ಗೊತ್ತ ನಿನ್ ತವ್ರ ಮನೆ ಕಡೆಯಿಂದ ಯಾಕೆ ಒಬ್ರು ಬಂದಿಲ್ಲ, ಯಾಕೆ ಬಂದಿಲ್ಲ, ಯಾಕೆ ಬಂದಿಲ್ಲ ಅಂತೇಳಿ ಎಷ್ಟು ಒಂಥರ ನನಗೆ ಉತ್ತರ ಏನು ಕೊಡ್ಬೇಕನ್ನೋದು ತಿಳಿಲಿಲ್ಲ. ಎದಕ್ಕೆ ಯಾರು ಬರಲೇ ಇಲ್ಲ ನೀವು?
ಎದಕ್ಕೆ ಬರ್ಬೇಕು ಖಾಲಿ ಪೀಲಿ? ನೀವೆಲ್ಲ ದೊಡ್ಡ ದೊಡ್ಡ ಮಂದಿ, ದೊಡ್ಡ ದೊಡ್ಡವ್ರನ್ನ ಕರ್ಯಾಕ ಹೇಳಿರ್ತೀರಿ ಪಾಪ. ನಾವು ಬಂದ್ರೆ ನಿಮ್ಮ ಮರ್ಯಾದೆ ಕಡಿಮೆ ಅಲ್ಲನ? ರೊಕ್ಕ ಇದ್ದವ್ರು ರೊಕ್ಕ ಇದ್ದವ್ರು ಕೂಡಿದ್ರೆ ಚಂದ, ರೊಕ್ಕ ಇದ್ದವ್ರು ಇಲ್ದವ್ರು ಕೂಡಿದ್ರೆ ಅದನ್ನ ಚಂದ ಅನ್ಸಂಗಿಲ್ಲ. ಅದಕ್ಕೆ ಯಾಕೆ ಬೇಕು ದೊಡ್ಡವ್ರ ಸವಾಸ? ಸ್ವಲ್ಪ ಆದಷ್ಟು ದೂರ ಇದ್ರೆ ಒಳ್ಳೇದು ನೋಡು. ಹಂಗಾಗಿ ಯಾರ ಮನೆ ಉಸಾಬ್ರಿಗೆ ಹೋಗುದು ಬೇಡ, ಯಾಕೆ ಕಾರ್ಯಕಟ್ನ ಬೇಡ ಅಂತೇಳಿ ನಾನು ನಮ್ಮವ್ವ ನಮ್ಮಪ್ಪಗೆ ಬರಬೇಡ, ಹೋದು ಹೋಗುದು ಬೇಡ ಅಂತ ಹೇಳಿದ್ದೆ.
ಎದ್ರ ಸಂಬಂಧ ಹೇಳಿದ್ದಿ? ನಮ್ಮವ್ವ ನಮ್ಮಪ್ಪಗಂತಿಲ್ಲ ಯಾಕೆ ಅವ್ರು ನನಗೆ ನಮ್ಮವ್ವ ನಮ್ಮಪ್ಪ ಅಲ್ಲನ? ಆ ಬಾ ಅಂತ ನಾ ಕರೆದಿದ್ನಲ್ಲ ಅವ್ರನ್ನ, ನೀ ಯಾಕೆ ಬೇಡ ಅಂತ ಹೇಳಿದಿ? ನಿನಗೆ ಎಷ್ಟು ಅವ್ವ ಅಪ್ಪ ಅನ್ನೋ ಅಧಿಕಾರ ಐತೆ ಅಷ್ಟ ಅಧಿಕಾರ ನನಗೂ ಐತೆ ಅವ್ರ ಮೇಲೆ. ಅಯ್ಯೋ ಕಸ್ತೂರಿ ಬಿಡವ, ಹೋಗ್ಲಿ, ಏನೋ ಒಂದ್ ನಿಮ್ಮ ಅಣ್ಣ ಅಂತಾನೆ, ಅದಕ್ಕೆ ಯಾಕೆ ಅಷ್ಟು ಬೇಜಾರು ಮಾಡ್ಕೊಂತಿ? ಕುಂದ್ರ ಹೋಗ್ಲಿ, ಆತಲ್ಲ ಕಾರ್ಯ ಚಲೋ ನಡೀತಲ್ಲ. ಅತ್ತಿಗೆಮ್ಮ ನಿಮಗ ನಾ ಅನ್ನ ಆತಿದ್ದಿ ಹೋಗ್ಲಿ ಬಿಡು ಆತ್ ಬಿಡು ಅಂತೀರಿ, ನಾ ಕೇಳ್ತಾ ಇದೇನಿ, ನನಗೆ ಅವ್ವ ಅಪ್ಪ ಅಲ್ಲನ ಅವ್ರ?
ಆ ನಿನಗೂ ಅವ್ವ ಅಪ್ಪ ಅಲ್ಲ, ಹಂಗಾರ ಕರ್ಕೊಂಡೋಗಿ ನಿಮ್ಮ ಮನ್ಯಾಗ ಇಟ್ಕೊಂಡು ಜೋಪಾನ ಮಾಡಂಗಾರ ನೋಡೋಣ ಅವ್ರನ್ನ. ನಾನು ನೋಡ್ಕೊಂಡಂಗ ಸಾಯ ಮಠ ನೀನ್ ನೋಡ್ಕೊಳಕತ್ತೇನ ಹೇಳಂಗಾರ ನೋಡೋಣ.
ಆ ಅವ್ರು ಬರ್ತೇನೆ ಅನ್ಲಿ ನೋಡೋಣ, ನನ್ನ ಕೈಲಿ ನೋಡ್ಕೊಳಕ್ ಆಕತೆ ಆಗೋದಿಲ್ಲ ಅಂತೇಳಿ. ಏನು ಇನ್ನೊಂದು ವಿಚಾರ ತಿಳ್ಕೊ, ಏನ ಈ ಗಂಡ್ ಮಕ್ಕಳೇ ನೋಡ್ಕೊಂತಾರ ತಂದೆ ತಾಯಿನ ಜಾಸ್ತಿ. ಯಾಕಂದ್ರೆ ಮದುವೆ ಆದ್ಮೇಲೆ ಹೆಣ್ಮಕ್ಳು ಇನ್ನೊಂದ್ ಮನೆಗೆ ಕಳ್ಸಿರ್ತಾರ. ಇದೇ ಮನೆಗೆ ಇಟ್ಕೊಂಡು ಆಸ್ತಿ ಅಡುವು ಎಲ್ಲ ಹೆಣ್ಮಕ್ಳಿಗೆ ಕೊಡಲ್ಲ, ಗಂಡ್ ಮಕ್ಳಿಗೆ ಕೊಟ್ಟಿರ್ತಾರ, ಹೆಣ್ಮಕ್ಳ ಮದುವೆ ಮಾಡಿ ಕಳ್ಸಿರ್ತಾರ. ಮತ್ತೆ ಅವ್ರ ಮತ್ತೆ ಇನ್ನೊಂದ್ ಮನೆಗೆ ಹೋಗ್ಬೇಕಂತಂದ್ರೆ ನಾನೇ ನಮ್ಮ ಮಗಳು, ನಮ್ಮಪ್ಪ ನಮ್ಮವ್ವ ಅಂತ ಸಹಿಸ್ಕೊಂತೇನೆ, ಅವ್ರು ಯಾಕೆ ಸಹಿಸ್ಕೊಂತಾರ? ಅದನ್ನ ಅರ್ಥ ಮಾಡ್ಕೊ. ಹಿಂಗ ತಲಿ ಬಡ ಇಲ್ಲದ್ ಮಾತಾಡಕ್ ಹೋಗ್ಬೇಡ ನೀನು.
ಹೋಲ್ ಬಿಡ್ರಿ, ಏನ್ ಜಗಳಿವೆಲ್ಲ?
ಕಸ್ತೂರಿ, ಅವ್ ಬಾ, ಅವ್ನು ಯಾಕ ಸಿಟ್ಟ ಆಗ್ಯಾನವ, ಹೋಗ್ಲಿ ಬಿಡ. ಈಗ ಅದೇ ವಿಚಾರಕ್ಕೆ ಜಗಳ ಮಾಡ್ತೀರನ? ಹಾ ಬಂದಿ ಬಾ, ಕುಂದ್ರ ಬಾ. ಕುಂದ್ರಲ್ಲವ ನಾನು, ಕುಂದ್ರಲ್ಲ. ಒಂದ್ ಮಾತು ಅವ್ನ ಬಾಯ ಕುಂದ್ರ ಅಂತ ಬರ್ಲಿಲ್ಲ. ಏನು ಆತ ನೀವೆಲ್ಲರೂ ಅಂದ್ರಿ, ನಾ ಇಲ್ಲ ಅಂತ ಹೇಳಂಗಿಲ್ಲ. ನಾ ಮಾತಾಡಕ ಬಂದೇನಿ, ಮಾತಾಡ್ತೇನೆ. ಕುಂತಾದ್ರೆ ನಿಂತಾದ್ರೆ ನಾನು ನಿಂತೇನೆ ಇಲ್ಲಿಗ, ನಾನು ನಿಂತೆ ಮಾತಾಡ್ತೀನಿ. ಏನು ಬೆಲೆ ಇಲ್ಲ ಅಂತ ಗೊತ್ತಾಗೈತಿ ಈ ಮನಿ ಒಳಗೆ ನನಗೆ. ಯಾಲಿಕೋ ಬೆಲೆ ಇಲ್ಲದ ಮನೆ ಕಾಲಿಡದೆ ತಪ್ಪು ಅಂತದ್ ಬಂದು ನಿಂತೇನೆ ನಾನಿಲ್ಲೇ. ಅದು ಬೇರೆ ಮಾತು, ಹೋಗ್ಲಿ ಬಿಡು. ಏನು ಮತ್ತೆ ತಂದೆ ತಾಯಿ ಅದಾರ ಅಂತ ಬರುದು, ಅವ್ರ ಇಲ್ಲದ ಕಾಲಕ್ಕೆ ನಾವ್ ಯಾಕೆ ಹೊಳ್ಳಿ ನೋಡ್ತೇವೆ ಈ ಕಡೆ? ಮುಗಿದೋದಂಗೆ ಆತ ಅವ್ರ ಮನೆ ಸಂಬಂಧ ಅಷ್ಟೇ. ಈಗ ಹಿಂಗೆ ಮಾಡವ, ನಾಳೆ ನೀವು ಇಲ್ಲದ ಕಾಲಕ್ಕೆ ಅವ ನನ್ನ ಕರೆದಾತು ಕಳಿಸಿ ಆತು, ನಾ ಇವ್ರ ಮನ್ಯಾಗ ಒಂದು ಹೊಟ್ಟೆ ನೀರು ಕುಡ್ದಾತು, ಅದು ಬೇರೆ ಮಾತು, ಹೋಗ್ಲಿ ಬಿಡ. ಏನಪ್ಪ ಏನ್ ನಿನ್ ಜಗಳ? ಎದಕ್ಕೆ ಕಳಿಸ್ಲಿಲ್ಲ ನೀ ನಮ್ಮವ ನಮ್ಮಪ್ಪನ?
ಎದಕ್ಕಂತ ನಿಂಗೆ ಗೊತ್ತಿಲ್ಲನ?
ಅದನ್ನೇ ಕೇಳ್ತಾ ಇರೋದ, ಎದಕ್ಕ ಅಂತೇಳಿ. ನಮ್ಮಪ್ಪ ನಮ್ಮ ಮಾವ ರೊಕ್ಕ ಕೊಡ್ಲಿಲ್ಲ ಅಂತ ನಿನ್ ಉರಿ ಸಿಟ್ಟು, ಹೌದಿಲ್ಲ? ಅಲ್ಲ, ಅವ್ರು ಕೊಡ್ಲಿಲ್ಲ ಅಂದ್ರೆ ನೀನು ನಮ್ಮವ್ವ ನಮ್ಮಪ್ಪನ ನನ್ನ ಕಡೆ ಹೋಗ್ಬೇಡ ಅಂತ ಯಾಕೆ ಹೇಳಿದಿ? ನಿನ್ ಲೆಕ್ಕ ನೋಡಿದ್ರೆ ಈಗ ನಾ ಬಂದಿದ್ದು ನಿನಗೆ ಇಷ್ಟ ಇಲ್ಲ ಅಲ್ಲ, ಗೊತ್ತಾಗೈತೆ ನನಗೆ ವಿಚಾರಗಳು. ನನ್ನ ಪಾಡಿಗೆ ನಾ ಇರ್ಬೇಕಂತೆ, ನಿನ್ ಪಾಡಿಗೆ ನೀ ಅಂತೆ. ಆ ತವ್ರ ಮನೆ ಸಂಬಂಧ ಋಣ ಹರಿತ್ ನೋಡಕ್ಕಿಗೆ ಅಂತ ಅಂದಿ ಅಂತೆ. ಇದೆಲ್ಲ ಏನ್ ನನಗೇನು ಗೊತ್ತಿಲ್ಲ ಅಂತ ಮಾಡಿ ಗೊತ್ತಾಗೈತಪ್ಪ. ಯಾಕೆ ನಾನು ಯಾಕೆ ಬರ್ಬಾರ್ದಂತ ಅವ್ರ ಮನೆಗೆ? ಅವ್ರು ನಿನಗೆ ರೊಕ್ಕ ಕೊಟ್ಟಿಲ್ಲ ಅಂದ್ರೆ ನಾನ್ ನನ್ನ ತವ್ರ ಮನೆ ಸಂಬಂಧ ಯಾಕೆ ಕಳ್ಕೊಬೇಕ?
ಆಯ್ತು, ತವ್ರ ಮನೆ ಸಂಬಂಧ ಕಳ್ಕೊಳಕ್ ಹೋಗ್ಬೇಡ, ನನ್ನ ಸಂಬಂಧ ಕಳ್ಕೊಂಬಿಡ ಅಷ್ಟೇ.
ಅಪ್ಪ್ಯ ಯಾಕ ನಾನ್ ಹಂಗಾರ ಏನೋ ಸಿಟ್ನ್ಯಾಗ ಮಾತಾಡ್ತಾನ ಬಿಡು ನನ್ನ ಎದುರಿಗೆ ಅಂತಂದ್ರ ಆ ಹುಡುಗಿ ಎದುರಿಗೂ ಅದನ್ನ ಮಾತಾಡಕತ್ತಿ ಏನ? ಆಕೇನ್ ಮಾಡ್ಬೇಕಲ್ಲ ಅವ್ರ ಮನ್ಯಾಗ ರೊಕ್ಕ ಕೊಡ್ಲಿಲ್ಲ ಅಂದ್ರೆ ಆಕೆನ ಅವ್ರ ಮನೆ ದುಡ್ಡು ಸಾಕಕ್ಕೆ ಏನ್ಲಾ ನೀನ ಮಾತಾಡ ಮಾತು? ತಂಗಿ ಎಲ್ಲ ನಾಯ್ಕ ಎಷ್ಟಾದ್ರು ರೊಕ್ಕದ ಮೇಲೆ ನಿಂತತಲ್ಲ ಹಂಗಾರ ಅಣ್ಣ ತಂಗಿ ಸಂಬಂಧ.
ನೀ ಯಾವಾಗ ಬಿಟ್ಕೊಟ್ಟಿಯವ ಮಗಳನ್ನ? ಆ ಈಕಿ ಮದ್ವಿಗೆ ಮಾಡಿದ ಸಾಲ ನಾನ್ ತೀರ್ಸಿದೆ. ಈಕಿಗೆ ಪ್ರತಿಯೊಂದು ಏನು ಬೇಕಾ ಏನು ಬೇಡ ಎಲ್ಲವನ್ನು ಮಾಡಿ ಕಳ್ಸಿದ್ವಿ. ಮೊನ್ನೆ ಈಕಿ ಮಗಳು ಮದ್ವಿ ಇದ್ರು ಈಕಿಗೆ ಆ ಮಗಳಿಗೆ ಕಿವ್ಯಾನು ಕೊಡ್ಸುನು ಅಂತಂದು ಅದಕ್ಕೂ ನಲ್ವತ್ತು ಸಾವಿರ ರೂಪಾಯಿ ಖರ್ಚು ಮಾಡಿ ನಾನು ಕಿವ್ಯಾನು ತಂದು ಕೊಟ್ಟೆ. ನನ್ನ ಹೆಂಡತಿಗೆ ಇವತ್ತಿನವರೆಗೆ ತಂದು ಕೊಟ್ಟಿಲ್ಲ ಅಂತದ್ ನಾನು ಈಕಿ ಮಗಳಿಗೆ ತಂದು ಕೊಟ್ಟೆ. ಏನು ಬೆಲಿ ಬಂತವ ನನಗೆ, ಏನು ಬೆಲಿ ಸಿಕ್ತು? ಆ ಇದೆಲ್ಲ ಮಾಡುವ ಹೊತ್ನ್ಯಾಗ ಅನ್ಬೇಕಿತ್ತು ಅವ್ರು ಒಂದು ಮಾತಾರ ನನಗೆ. ಎದಕ್ ಮಾಡ್ತಿ ಬಿಡಪ್ಪ ಪಾಪ ನೀನು ರೊಕ್ಕಿಲ್ದವ ಇಟ್ಕೋ ಏನಾರ ಅನ್ನ ಅವ್ ಏನಾರ ಇದು ಮಾಡಿದ್ರ ಅವ್ರು ಅವಾಗೆಲ್ಲ ನಡೀತವ್ರಿಗೆ. ಸಾಲ ಕೇಳಿದ ತಕ್ಷಣ ನಾವ್ ಯಾರ ಬೇರೆ ಹೊರಗ್ನವ್ರು ಕಿವ್ಯಾನು ಕೊಟ್ಟಾಗ ಅನ್ಬೇಕಿತ್ತು, ನೀವು ಹೊರಗ್ನವ್ರು ಯಾಕೆ ಕೊಡ್ತೀರಿ ಅಂತೇಳಿ. ಅವಾಗ ಸುಮ್ಮನಿದ್ದು ಸಾಲ ಕೇಳಿದ್ರ ಅಡಮಾನ ಏನ್ ಇಡ್ತಾನ, ಬಡ್ಡಿ ಹಂಗ ನೋಡು, ಸಿವಿಲಿಟಿ ಏನ್ ಇಡ್ತಾನ, ಇವೆಲ್ಲ ಯಾಕೆ ಮಾತಾಡ್ಬೇಕಿತ್ತು? ಇವೆಲ್ಲ ನಿಂಗೆ ಚಲೋ ಅನಸ್ತಾವನ್ ಬೇ? ಇವೆಲ್ಲ ನಿಂಗೆ ಚಲೋ ಅನಸ್ತಾವನ್ ಬೇ? ಹೇಳಂಗಾರ ನೋಡೋಣ. ಎಂತ ಇದು ಇರ್ಬೇಕು ಇವ್ರು. ನನಗೆ ಮತ್ತೆ ಸಿಟ್ಟು ಬರ್ತತೆ ಬರೋದಿಲ್ಲ. ಆ, ಎಂತ ಇದರ ಎಪ್ಪತ್ತು ಸ ನಾ ಏನದು ನಲ್ವತ್ತು ಸಾವಿರ ರೂಪಾಯಿ ನಾನು ತಂದು ಕೊಟ್ಟಿದ್ದು. ಅದ ರೊಕ್ಕ ಇದ್ದಿದ್ರೆ ಇವತ್ತು ನನಗೆ ಎದಕಾರ ಬರ್ತಿತ್ತು, ಎದಕಾರ ಉಪಯೋಗಕ್ಕಿತ್ತು. ಈಗ ಅದನ್ನ ಕೊಟ್ಟು ಕಳ್ಸಿ ಕಿವ್ಯಾಂದ ಆಯಾರ್ ಮಾಡಿದ್ರೆ ಇಟ್ಕೊಂಡು ಕುಂತ್ರು ಬೆಚ್ಚಗ.
ಅಣ್ಣ, ನಿನಗೆ ಯಾರು ಹೇಳಿದ್ದಿಲ್ಲ. ನೀವು ಕಿವ್ಯಾಂದೇ ತಂದ್ಕೊಡ್ರಿ, ಸೀರಿನೇ ತಂದ್ಕೊಡ್ರಿ, ನೀವು ಅಂತದೇ ಮಾಡ್ರಿ ಇಂಥದೇ ಮಾಡ್ರಿ ಅಂತ ಇಲ್ಲಿ ಯಾರು ಹೇಳಿದ್ದಿಲ್ಲ. ನಾನು ಏನಾರ ಫೋನ್ಯಾಗ ಏನಾರ ಕೇಳೇನ, ಅವ್ವ ಇಲ್ಲೇ ಅದಾಳ ಕೇಳು. ನಾನು ಯಾವತ್ತೂ ನಿಮ್ಮ ಮನೆಯಿಂದ ಆಯಾರ ಏನು ತರ್ತೀರಿ ಅಂತೇಳಿ ಇಷ್ಟು ಕಾರ್ಯಕಟ್ನ ಆದ್ರೂ ನಾ ಎದಕ್ಕೂ ಕೇಳಕ್ಕೆ ಹೋಗುದಿಲ್ಲ. ಯಾಕಂದ್ರೆ ನನ್ನ ತವ್ರ ಮನೆಯವ್ರು ಒಂದು ಹುಲ್ ಕಡ್ಡಿ ತಂದ್ರೆ ನನಗೆ ಅವ್ರು ಬರೀ ಬಂದ್ರೆ ಸಾಕು, ಅಷ್ಟು ಖುಷಿ ನನಗೆ. ಇನ್ನು ಅವ್ರು ಏನಾರು ತರಲಿ ಅಂತ ನಾ ಕಾಯಕ ಹೋಗುದಿಲ್ಲ. ಯಾಕಂದ್ರೆ ಏನಾರ ತರಲಿ ಅಂತ ಆಸೆ ಪಡಕ್ಕೆ ನನಗೆ ಚಲೋ ಮನಿತನಕ ಕೊಟ್ಟಿರಿ, ಮದುವೆ ಮಾಡಿರಿ. ಅಲ್ಲೇ ಏನು ನಿರೀಕ್ಷೆ ನನಗೆಲ್ಲ ಸಾಕಾಗ್ಬಿಟ್ಟವು, ಹೆಚ್ಚಾಗ್ಯಾವು. ಹಂಗಿದ್ದಾಗ ನಾನು ನಿಮ್ಮ ಮನೆಯಿಂದ ಏನಾರ ಬರಲಿ ಅಂತ ಆಸೆ ಪಡ ಅಂತಕ್ಕೆಲ್ಲ ಮೊನ್ನೆ ಆದ್ರೂ ಕಿವ್ಯಾಂದ್ ಕೊಟ್ಟಾಗ ಅನ್ಕೊಂಡೆ ನಾನು. ನಾನು ಅನ್ಬೇಕು ಅಂತನೂ ಅಂದೆ, ಯಾಕೆ ಇದನ್ನ ತಂದ ಅಣ್ಣ, ಥೋ ಎದಕಾರ ಬರ್ತಿತ್ತಲ್ಲ ರೊಕ್ಕ ಇಟ್ಕೊಳ್ಳೋ ಬಿಟ್ಟು ಅಂತ ಮನ್ಸಿಗೆ ಬಂತು. ಇನ್ನು ಅದನ್ನ ಅಂದೆ ಅಂದ್ರೆ ನಿನ್ನ ಮನ್ಸಿಗೆ ಬೇಜಾರಾಕತಿ, ಯಾಕೋ ಪ್ರೀತಿಯಿಂದ ತಂದಾನ್ ಬಿಡು ಸಾದ್ರ ಸೊಸಿಗೆ ಅಂತ ಮಾಡಿದ್ದೆ. ಆದ್ರೆ ನಿನ್ನ ಮನಸ್ಸಿನಾಗ ಇವತ್ತು ನಿನ್ನ ಬಾಯಾಗ ಈ ಮಾತು ಬಂದ್ಮೇಲೆ ನಾನು ಯಾಕೆ ಇಟ್ಕೊಳ್ಳೋಣ ಅವ್ನ ಕಿವ್ಯಾನೋನ? ಹಾಂ ಬೇಡಪ್ಪ, ಕಿವ್ಯಾನು ನಾ ಇಟ್ಕೊಳ್ಳಲ್ಲ. ಏನ ಇಲ್ಲಿಂದ ನನಗೆ ಮೊದಲೇ ಇದು ವಿಚಾರ ಗೊತ್ತಾಗಿದ್ರೆ ಕೈಯಾಗ ಇಟ್ಕೊಂಡೇ ಬರ್ತಿದ್ದೆ. ಬೇಡ, ಇಲ್ಲಿಂದ ಹೋದ ತಕ್ಷಣ ಮೊದ್ಲ ಕಿವ್ಯಾನು ನನ್ನ ಮಗಳಿಗೆ ಕೊಟ್ಟು ಕಳ್ಸಿದ್ದೆ, ಅದನ್ನು ತರಿಸ್ಕೊಂಡು ಅದನ್ನು ನಾನು ಹುಷಾರಾಗಿ ಅಷ್ಟೇ ಜೋಪಾನಾಗೆ ಏನ ನಿಮ್ಮ ಮನೆಗೆ ಬಂದು ಮುಟ್ಸೋ ಜವಾಬ್ದಾರಿ ನಂದು. ಅದನ್ನ ಮಾರು ಇಲ್ಲ ಒತ್ತಿ ಇಟ್ಕೋ, ಬೇಕಾದ್ ಮಾಡ್ಕೋ. ಆ ನಲ್ವತ್ತು ಸಾವಿರ ರೂಪಾಯಿನೂ ನಿನ್ನ ಜೀವನಕ್ಕೆ ಇಟ್ಕೋ, ನೀ ಏನು ಕೊಡ್ಬೇಕಾಗಿಲ್ಲ. ಅವ್ರ ಮಾವ ಅಮ್ಮ ನಗ ಅಪ್ಪ ಎಲ್ಲರೂ ಆಕಿ ಉದ್ದಕ್ಕೂ ಬಂಗಾರ ಹಾಕ್ಯಾರ. ಏನ ನಿಂದೊಂದು ಜೋಡಿ ಕಿವ್ಯಾನು ಇಟ್ಕೊಂಡು ಆಕಿಗೆ ಏನೂ ಆಗ್ಬೇಕಾಗಿಲ್ಲ.
ಅದೇ ಅಂತೆ ನಾನು, ನಮ್ದೆಲ್ಲ ಬಡವ್ರ ಬಗ್ರದೆಲ್ಲ ನಿಮ್ಗೆ ಲೆಕ್ಕ ಐತನ? ನಮ್ದೊಂದ್ ಜೋಡಿ ಕಿವ್ಯಾನ್ ಉಟ್ಕೊಂಡು ಪಾಪ ನಿಂಗೇನಾಗಬೇಕಾಗಿತ್ತು ಬಿಡು. ಆ, ಅವಾಗೆಲ್ಲ ನಡೀತು. ಮತ್ತೆ ಈಗ ಅನ್ನೆಲ್ಲ ಸಿಟ್ಟು ಬಂತು, ಹೋಗ್ಲಿ ಬಿಡು. ಮತ್ತೆ ನಿನಗಿಷ್ಟು ಸಿಟ್ಟು ಬಂತಲ್ಲ, ಮತ್ತೆ ನಿಮ್ಮ ಮಾವ ನನಗೆ ಒತ್ತಿ ಏನ್ ಇಡ್ತಿ ಬಡ್ಡಿ ಹಂಗ್ ಕೊಡ್ತೀನಿ ಅಂತಾನಲ್ಲ, ನನಗೆ ಸಿಟ್ಟು ಬರಂಗಿಲ್ಲ ಹಂಗಾರ? ನಮ್ಮರ್ ತಮ್ಮರಾಗಿ ಒಂದು ಸಹಾಯ ಮಾಡಂಗಿಲ್ಲ ನೀವು ರೊಕ್ಕಕ್ಕೆ ಅಂತಂದ್ರ ನಿಮ್ಮನ್ ತಗೊಂಡ್ ಏನ್ ಮಾಡ್ಬೇಕು? ನಿನಗರ ಬಾಯಾಗೇನ್ ಕಡ್ಬಿಟ್ಕೊಂಡಿದ್ದೆ, ನಮ್ಮ ಅಣ್ಣಗ್ ಕೊಡು, ನಮ್ಮ ಅಣ್ಣಗ್ ಸಹಾಯ ಮಾಡ್ರಿ, ನಮ್ಮ ಅಣ್ಣಗ್ ತೊಂದರೆ ಐತಿ ಅಂತ ನಿನ್ ಗಂಡಗೊಂದ್ ಮಾತು ಹೇಳ್ಬೋದಿತ್ತಲ್ಲ, ನಿಮ್ಮ ಮಾವನ್ ಕೂಡ ಜಗಳ ಮಾಡ್ಬೋದಿತ್ತಲ್ಲ. ಆ ಮನೆ ಸೊಸಿ ಯಾವ್ದಲ್ಲ ನೀನು, ಅಷ್ಟು ಅಧಿಕಾರ ಇಲ್ಲ ನಿನಗ? ಒಂದ್ ಮಾತರ ಕೇಳಿದೆ ನೀನು, ಅವ್ರಿಲ್ಲ ಅಂತ ತಕ್ಷಣ ಸುಮ್ಮನೆ ಆಗ್ಬಿಟ್ಲ. ನಿಂದೇನಾಗಬೇಕಾಗಿತ್ತು? ಮದುವೆ ಹಾಕೊಂಡು ಬೆಚ್ಚಗದಿ ಆರಾಮಾಗಲ್ಲೇ. ಮತ್ತೆ ಅಣ್ಣನ ಕಷ್ಟಕ್ಕೆ ನೀನು ಆಸರಾಗಲ್ಲ ಅಂದ್ಮೇಲೆ ನಿನ್ನಂತ ತಂಗಿ ತಗೊಂಡು ನಾನೇನ್ ಬೆಂಕಿ ಹಚ್ಬೇಕು?
ಅಣ್ಣ, ನಾನು ಜಗಳ ಮಾಡುವಷ್ಟು ಮಾಡಿದೆ, ಹೇಳುವಷ್ಟು ಹೇಳಿದೆ, ನನ್ನ ಮಾತು ಕೇಳುವಲ್ರಣ್ಣ ಅವರು. ನಾನು ಏನು ಮಾಡಲಿ? ಇನ್ನು ನನ್ನ ಬಂಗಾರನೇ ನೀನು ಕೊಡ್ಬೇಕಾತ್ ನಾನು ಅಷ್ಟೇ.
ಕೊಟ್ಟಿ ಕೊಟ್ಟಿ ಆ ಕೊಟ್ಟೆನೆ ಹೇಳು. ಎಷ್ಟು ಜನ ಅಣ್ಣಗಳು ತಮ್ಗಳು ಅಕ್ಕಂಗ್ಯಾರ ಒಡವೆ ವಸ್ತ್ರ ತಗೊಂಡು ಒತ್ತಿ ಇಟ್ಟು ತಮ್ಮ ಸಾಲ ಹರ್ಕೊಂಡು ತಮ್ಮ ಕಷ್ಟ ತೀರಿಸ್ಕೊಂಡು ಆಮೇಲೆ ಬಿಡಿಸ್ಕೊಟ್ಟಾರ. ನಾನು ಯಾವತ್ತಾರ ನಿಂದ ಏನಾರ ಕೇಳೇನೆ? ಈಗ ಆತು, ಗಂಡನ ಮನೆ ರೊಕ್ಕ ಕೊಟ್ಟಿಲ್ಲ, ನೀನೇ ಕದ್ದು ಮುಚ್ಚಿ ನಿನ್ ಬಂಗಾರ ಕೊಡ್ಬೋದಿತ್ತಲ್ಲ, ಒತ್ತಿ ಇಟ್ಟು ಬಗೆಹರಿಸ್ಕೊಂಡ ಆಮ್ಯಾಗ ಬಿಡಿಸ್ಕೊಡು ಅಂತೇಳಿ. ಕೊಟ್ಟಿ ಕೊಟ್ಟೆನೆ ಹೇಳು. ಇಷ್ಟು ವರ್ಷದಾಗ ಯಾವತ್ತಾರ ನಿನ್ನಂತೇಳಿ ಒಂದು ಹತ್ತು ರೂಪಾಯಿ ಕೇಳೇನೆ ನಾನು? ಏನ ನನಗೆ ಕಷ್ಟ ಇತ್ತು, ತೊಂದರೆ ಐತಿ, ಅದಕ್ಕೆ ಕೇಳಿದೆ. ನನಗೆ ಬಡ್ಡಿ ಬಾಚಿ ಹೊರಗೆ ಕಟ್ಟುವಷ್ಟು ಶಕ್ತಿ ಇಲ್ಲ, ಅದಕ್ಕೆ ಕೈಗಡ ರೊಕ್ಕ ಇಸ್ಕೊಂಡು ಕೈಗಡ ಕೊಡ್ಬೇಕನ್ನೋ ಉದ್ದೇಶಕ್ಕೆ ನಾನು ಕೇಳಿದ್ದು. ಮತ್ತೆ ಹತ್ತು ರೂಪಾಯಿ ನಿಮ್ ಕಡೆಯಿಂದ ಹುಟ್ಟಂಗಿಲ್ಲ ನಮ್ ಕಷ್ಟಕ್ಕೆ ಅಂದ್ಮೇಲೆ ನಿಮ್ಮನ್ನ ಸಂಬಂಧಿಕರು ಅಂತ ನಾನ್ ಯಾಕೆ ಹೇಳ್ಬೇಕು? ನಾನ್ ಮಾತಾಡಕತ್ತಿರೋದು ನಿಮಗ್ ಉರಿತಾ ಇರ್ಬೋದು, ಸಿಟ್ಟು ಬರ್ತಾ ಇರ್ಬೋದು, ಆದ್ರೆ ನನಗ್ ಗೊತ್ತೈತೆ ಅದ್ರ ನೋವು ಏನಂತೇಳಿ. ಕಷ್ಟಕ್ಕಾಗದೆ ಇರೋರ್ನ ನಾ ಸಂಬಂಧಿಕರಂತ ಹೇಳ್ಕೊಳಂಗಿಲ್ಲ. ಇನ್ನ ಮೇಲೆ ಇವತ್ತು ಹೇಳ್ತೇನೆ ಕೇಳ, ನಿನ್ನ ತವ್ ನಿನ್ನ ತವ್ರ ಮನೆಯಿಂದ ನಮ್ಮವ್ವ, ನಮ್ಮಪ್ಪ, ನನ್ನ ಹೆಂಡತಿ, ನನ್ನ ಮಗ, ನನ್ನ ಮಗಳು, ನಾನು ಯಾರು ನಿನ್ನ ಗಂಡನ ಮನೆ ಕಾಲಿಡಂಗಿಲ್ಲ. ಬೇಕಾದಂತ ಸಂದರ್ಭ ಸಮಯ ಬೇಕಾದ್ ಬರ್ಲಿ, ನಾವು ಕಾಲಿಡಲ್ಲ. ನೀವು ಬರ್ಬೇಡ್ರಿ, ನೀವು ಯಾರು ಬರ್ಬೇಡ್ರಿ ನಮ್ಮ ಮನೆಗೆ ಅಂತ ಹೇಳಕತ್ತೇನೆ ನೋಡ್ ನಾನು. ನೀನು ದೊಡ್ಡ ಮನೆ ಸೊಸಿ, ನೀನಂತೂ ಬರ್ಲೇಬೇಡ ನಮ್ಮ ಮನೆಗೆ.
ಅಪ್ಪ ಯಾಕಲ್ಲ ಹಿಂಗ್ ಮಾತಾಡಕತ್ತಿ? ಬಾಯಿ ಮುಚ್ಚಲ, ಪಾಪ ಹುಡುಗಿ ಯಾಕೆ ಹಂಗ್ ಮಾಡಕತ್ತಿ? ಸುಮ್ನಾಗು.
ಏಯ್ ಸುಮ್ನಾಗ ಬರ್ಬಾರ್ದಂತ ಯಾಕ? ಅಕ್ಕಿಗೂ ಸಮ ಎಲ್ಲ ಸಂಬಂಧ ಐತಿ. ಬರ್ಬೇಡ ಅಂತಂದ್ರ ಇನ್ನು ಅವ್ರ ತಾವು ಅವ್ರ ಅಪ್ಪ ಮಾವಗ ಗಂಡಗ ಅತ್ತಿಗೆ ಬೇಕಾದ್ ಬೈಕೋ ನೀನು. ಆ ಹುಡುಗಿಗ್ ಬೈತಿಯಲ್ಲ, ಏನ್ ಮಾಡ್ಬೇಕಕ್ಕಿ ಪಾಪ. ನೀನ್ ಹೋಗುದಿಲ್ಲ ಹೋದಿಲ್ಲ ಅವ್ರ ಮನೆಗೆ, ಹೋಗ್ಬೇಡ ಬಿಟ್ಟು ಬಿಡು. ಆ ಹುಡುಗಿಗೆ ಯಾಕೆ ಬರ್ಬೇಡ ಅಂತಿ ನೀನ? ಇದಕ್ಕ ಮಾತಾಡಿದ್ರೆ ಬಾಯಿ ಕೆಡ್ತಾವ, ಹಂಗಾಗೆ ನಾನು ಮಾತಾಡಕತ್ತಿಲ್ಲ.
ರೀ ಇದು ಚಲೋ ಅಲ್ಲ, ನಾ ಹೇಳ್ತೇನೆ ಕೇಳ್ರಿ.
ನೀನೇನ್ ಸಾಚ, ನೀನೇನ ನೀನ್ ಪುಕ್ಷಟ್ಟಿ ಮದ್ವೆ ಮಾಡ್ಕೊಂಡ್ ಬಂದ್ನಲ್ಲ ನಾನು. ನಿಮ್ಮ ಅಪ್ಪನ ಮನೆಯಿಂದ ಒಂದ್ ರೂಪಾಯಿ ಬಿಡ್ಗಾಸ್ ಕೊಟ್ಲಿಲ್ಲ ನನಗೆ. ಆ ಎಲ್ಲಾರು ಅವ್ರವ್ರ ಮಾವುಗಳು ಹತ್ತಿದಾರ, ಅಷ್ಟು ಆಸ್ತಿ ಕೊಟ್ಟು ಇಷ್ಟು ಆಸ್ತಿ ಕೊಟ್ಟು ಹಳೆ ಹಳೆಯನ್ನ ಹಂಗ ನೋಡ್ಕೊಂಡ್ರು ಹಿಂಗ್ ನೋಡ್ಕೊಂಡ್ರು ಅಂತಂತಾರ. ನಿಂದೇನು ನಿಂದೇನೊಂದು ರೂಪಾಯಿ ಇಲ್ಲ, ಏನ ಏನೊಂದು ರೂಪಾಯಿ ಇಲ್ಲ, ನಾಚಿಕೆ ಆಗ್ಬೇಕು ನಿನಗೆ. ನಿಮ್ಮ ಅಪ್ಪನ ಮನೆಯಿಂದ ಏನು ಬಂದಿದ್ದು ಅಷ್ಟ್ರಾಗೆ ಐತಿ. ಮಾತಾಡ್ತಾಳ ಮತ್ ಮಾತು. ಬಂದಿ ಏನವ? ಹಾ, ಉಣ್ಣು ತಿನ್ನು, ನಿನ್ ಪಾಡಿಗೆ ನೀ ಹೋಗು.
ಇಲ್ಲ, ಇದು ಎಂತ ಕೆಟ್ಟ ಹುಳ ಹುಟ್ಟುತ್ತಾಯವ ನನ್ನ ಹೊಟ್ಟೆಗತ್ತಾಗ.
ನನಗೆ ಕೆಟ್ಟ ಹುಳ ಅಂತೀಯಲ್ಲ ಅವೇ ನೀನು? ಆ ಅಲ್ಲ, ಮಗಳಿಗೆ ಮಾಡಿದ್ರೊಳಗೆ ಒಂದ್ ರೂಪಾಯಿ ಭಾಗ ನನಗೆ ಮಾಡಿದ್ರೆ ಎಷ್ಟೋ ನಾನು ಚೆನ್ನಾಗಿರ್ತಿದ್ನೆ. ಏನ ಜೀವನದಾಗ ಏನ್ ಬೇ ಮಾಡಿರ್ಬೇ ನನಗೆ, ಏನ್ ಮಾಡಿರಿ ಹೇಳಂಗಾರ ನೋಡೋಣ. ಎಲ್ಲಾ ಮಗಳಿಗೆ ಮಗಳಿಗೆ ಅಂತ ಮಾಡಿದ್ರಿ, ನನಗೇನ್ ಕೊಟ್ರಿ ನೀವು? ಈಗ ನೋಡಿದ್ರೆ ನಿನಗೆ ಮಗಳಿಗೆ ಒಂದ್ ಮಾತು ಬೈದಿದ್ದಕ್ಕೆ ನಿಮಗೆ ಇಷ್ಟು ಸಿಟ್ಟು ಬರ್ತಾ ಐತಿ.
ಅಲ್ಲ, ನನಗೆ ಈ ಮನೆಗೆ ಬರಬೇಡ ಅಂದ್ಬಿಟ್ಟಲ್ಲ ಅಣ್ಣ ನೀನು. ಆಯ್ತು, ಬರೋದಿಲ್ಲ. ಏನು ನಮ್ಮಪ್ಪ ನಮ್ಮವ್ವ ಬದುಕಿರತನ ನನಗೆ ಯಾವತ್ತಾರ ಒಂದಿನ ಅವ್ರನ್ನ ನೋಡ್ಬೇಕು ಅಂತ ಅನಿಸ್ದಾಗ ನಾ ಬರ್ತೇನೆ, ಬಂದು ಅವ್ರನ್ನ ನೋಡ್ಕೊಂಡು ಹೋಗ್ತೇನೆ. ಯಾಕಂದ್ರೆ ನಮ್ಮಪ್ಪ ನಮ್ಮವ್ವ ಅವ್ರು. ನೀನು ಬರಬೇಡ ಅಂದ ತಕ್ಷಣ ನಾನು ಬಿಡಕ್ಕಾಗಲ್ಲ. ಇದು ನಮ್ಮಪ್ಪ ಕಟ್ಟಿಸಿದ ಮನಿ, ನಮ್ಮಪ್ಪನ ಅಪ್ಪ ಕಟ್ಟಿಸಿದ ಮನಿ, ಇದಕ್ಕೆ ನಿನಗೆ ಸಂಬಂಧನೇ ಇಲ್ಲ. ಏನ ಹಂಗಿತ್ತಂದ್ರೆ ನೀನು ಹತ್ರಷ್ಟು ಸಂಬಂಧ ನನಗೂ ಐತಿ. ಏನ ಇದು ನನಗೂ ಅಜ್ಜ ಅಮ್ಮನ ಮನಿ, ಅಪ್ಪ ಅಮ್ಮ ಅಮ್ಮ ಅವನ ಮನಿ, ನಿನಗೂ ಅಷ್ಟೇ. ಏನ ಈ ಮನಿಗೆ ಬರಬೇಡ ಅಂದಿ, ನಿನ್ನ ಮಾತು ಕೇಳಿ ಬರ್ಬೇಕು ಬೇಡ ಅನ್ನೋದು ನಾನು ತೀರ್ಮಾನ ತಗೋಬೇಕಾಗಿಲ್ಲ. ನಮ್ಮವ್ವ ನಮ್ಮಪ್ಪ ಬದುಕಿರೋ ಮಟನು ನನಗೆ ನೋಡ್ಬೇಕು ಅನಿಸ್ದಾಗ ನಾನು ಬರ್ತೇನೆ, ನೋಡ್ತೇನೆ, ಹೋಗ್ತೇನೆ. ನಿನ್ನ ಮನೆ ಒಳಗೆ ಹನಿ ನೀರು ಕುಡಿಯೋದಲ್ಲ. ಏನ ನಾನು ಕುಂತು ನಿಂದ್ರಂಗಿಲ್ಲ, ಕುಂತು ಮಾತಾಡಂಗಿಲ್ಲ ನಾನು. ಆದ್ರೆ ಹೇಳ್ತೇನೆ ಕೇಳ, ನನ್ನ ಮನೆಗೆ ನೀ ಬರಲ್ಲ ಅಂದಿಯಲ್ಲ, ನಾಳೆ ನಾನು ಸತ್ರು ನನ್ನ ಮಣ್ಣಿಗೆ ನೀ ಬರಕ್ಕೆ ಹೋಗ್ಬಾರ್ದು. ಇವತ್ತ ಕೊನಿ ಒಂದು ರೊಕ್ಕ, ಬರೇ ಒಂದು ಪುಟ್ಗೋಸಿ ರೊಕ್ಕಕ್ಕೆ ಇವತ್ತು ನೀ ನಮ್ಮ ಸಂಬಂಧನ ಅಳದು ಬಿಟ್ಟೆಲ್ಲ ನೀನು. ಏನ ರೊಕ್ಕ ಯಾವೇಕಿ ಹೆಂಗಾದ್ರೂ ದುಡಿತಾರ ಯಾರಾದರೂ, ಸಂಬಂಧ ಪ್ರೀತಿ ಗಟ್ಟೆ ಉಳಿಸ್ಕೋಬೇಕಾದ್ರೆ ಬಹಳ ಬೇಕು. ಇವತ್ತು ನೀನು ನನಗೆ ಈ ಮಾತು ಅಂದೆಲ್ಲ, ಇರ್ಲಿ ನೆನ್ಪಿಟ್ಕೋತೇನೆ ಅಣ್ಣ, ನಾ ಮರೆಯಂಗಿಲ್ಲ. ಆದ್ರೆ ನಮ್ಮ ಅವ್ವ ನಮ್ಮಪ್ಪ ಇರತನ ಬರ್ತೇನೆ, ನೀನೇನು ಅದನ್ನ ಬರಬೇಡ ಅಂತ ಹೇಳಿದ್ರು ನಾ ಕೇಳುದೂ ಇಲ್ಲ. ನಿನಗೆ ನನ್ನ ಮಕ ನೋಡಕ್ಕೆ ಇಷ್ಟ ಇಲ್ಲ ಅಂದ್ರೆ ಧಾರಾಳವಾಗಿ ಹೊರಗೋಗ್ಬೋದು ಎಲ್ಲಾರ. ನಾ ಬಂದು ಸ್ವಲ್ಪ ತನಕ ಕುಂತು ನಮ್ಮ ಅವನಪ್ಪ ನೋಡ್ಕೊಂಡು ನಾ ಹೋಗ್ತೇನೆ, ನೀ ಮಾತ್ರ ಬರಬೇಡ ನಮ್ಮ ಮನೆ ಕಡೆ. ಇರ್ಲಿ ಇರ್ಲಿ, ನೆನ್ಪಿಟ್ಕೋತೇನೆ ಅಣ್ಣ ನಾ ಇದನ್ನ. ಅವ್ವ ಅಪ್ಪ ನಾ ಹೋಗ್ತೇನೆ, ಯವ ನಾ ಹೋಗ್ತೇನೆ ಬೇ. ಅಲ್ಲ ಕಸ್ತೂರಿ, ಅವ ಏನೋ ಬಾಯಿಗೆ ಬಂದಂಗ ಮಾತಾಡ್ತಾನ, ನೀನು ಹಂಗ ಇದು ಮಾಡ್ತೀಯಲ್ಲವ. ಸುಮ್ನಿರ್ ಸುಮ್ನಿರ್, ಎಲ್ಲಿ ಯಾರು ಹೋಗೋ ಅವಶ್ಯಕತೆ ಇಲ್ಲ. ಕುಂದ್ರ ಬಾ ಇಲ್ಲಿ, ಸ್ವಲ್ಪ ಕುಂದ್ರ ಬಾ. ಅವ ತ್ಯಾಪಿ ಹಚ್ಚಬೇಡ, ಮಗ ಮಾಡಿದ್ದಕ್ಕೆ ತ್ಯಾಪಿ ಹಚ್ಚಬೇಡ. ಏನು ಜಗಳ ಮಾಡಬೇಡ, ನಾ ಹೋದ್ಮೇಲೆ ಮತ್ತೆ ಸುಮ್ಮನೆ ನನಗೋಸ್ಕರ ನಿಮ್ಮ ಮನೆಯ ನೆಮ್ಮದಿ ನೀವು ಯಾಕೆ ಹಾಳು ಮಾಡ್ಕೊಂತೀರಿ? ಮತ್ತೆ ಅದೊಂದು ಮಾತು ನನಗೆ ಹ್ಞೂ ಬಂದು ಜಗಳ ಹಚ್ಚೋದ್ಲು ಅಂತೇಳಿ ಎದಕ್ಕೆ ಬೇಕಪ್ಪ ನನಗೆ? ಯಾರು ಜಗಳ ಮಾಡೋದು ನನಗೆ ಇಷ್ಟ ಇಲ್ಲ. ಗಂಡನ ಮನೆಗೆ ಜಗಳ ಹಚ್ಚಲಾರ್ದಕ್ಕೆ ಇನ್ನು ಇಲ್ಲಿ ನಿಮಗೆ ಜಗಳ ಹಚ್ಚಿ ನನಗೆ ಏನಾಗ್ಬೇಕಾಗೈತಿ? ಹೋಗ್ಲತ್ತಾಗ ಮತ್ತೆ ಜಗಳ ಗಿಗಳ ಮಾಡಬೇಡವ, ನಾನು ಹೋಗ್ತೇನೆ. ನನಗೇನು ಬೇಜಾರಿಲ್ಲ, ನನಗೆ ಯಾವತ್ತಾರ ಒಂದಿನ ನೋಡ್ಬೇಕು ಅನಿಸ್ದಾಗ ನಾ ಬರ್ತೇನೆ. ಇಲ್ಲಾಂದ್ರೆ ನೀನು ಅಪ್ಪ ಇಬ್ಬರು ನನ್ನ ಮನೆಗೆ ಬರ್ರಿ, ಬಂದು ನೋಡ್ಕೊಂಡು ಬರ್ರಿ ಈ ಕಡೆ. ಏನು ಕಸ್ತೂರಿ
ಕಸ್ತೂರಿ, ನನ್ನ ಮಾತು ಕೇಳವಾ.
ಓ ಕಸ್ತೂರಿ, ಒಳಗ್ ನಡಿ ನೀನು, ಒಳಗ್ ನಡಿ, ಮಂದಿ ನೋಡ್ತಾರ, ನಡಿಯವ್ವ ಒಳಗ್ ನಡಿ.
ಅಲ್ಲ ಕಸ್ತೂರಿ, ಈಗ ವಾಪಸ್ ಹೋದೆ ಅಂದ್ರೆ ತವ್ರ ಮನೆಗೆ ಯಾಕೆ ಏನಾತ ಅಂತ ಕೇಳ್ತಾರ. ಅಲ್ಲಿ ಗಂಡದ ಮನ್ಯಾಗ ಬ್ಯಾಡವ. ಏನ್ ಏನೋ ಒಂದ್ ಮಾತು ಬರ್ತೈತಿ ಹೊಕ್ಕತಿ, ಒಂದ್ ಎರಡು ನಿಮಿಷ ಹಂಗ ಸಿಟ್ನಾಗ ಅದಾನ. ಬಾ ಒಳಗ್ ಬಂದ್ ಕುಂದ್ರ ಬಾ. ಏನ ಬಾರವಾ, ಒಳಗ್ ಬಾ.
ಇಲ್ಲವ, ನನಗೂ ಸ್ವಾಭಿಮಾನ ಅನ್ನೋದಿರ್ತೈತಿ. ಅವ ಮಾತಾಡಿದ ಮಾತಿ ನನಗೆ ಭಾಳ ಮನ್ಸಿಗೆ ನೋವಾಗೈತೆ. ನಾವಲ್ಲೇ.
ಕಸ್ತೂರಿ, ಯಾಕವ ಹಿಂಗ್ ಮಾಡ್ತಿ? ಕುಂದ್ರಿ ಇಲ್ಲಿ, ಬಾ ಇಲ್ಲೇ.
ಎಷ್ಟು ಮಾತಾಡ್ತೀರಿ ನೀವು? ಹಾಂ, ಹಿಂಗಿದ್ದಿದ್ದಿಲ್ಲ ನೀವು, ಅದು ಯಾಕೆ ಹಿಂಗೆ ಬದಲಾಗಿರೋ ದೇವ್ರಿಗೆ ಗೊತ್ತು. ಮನೆಗೆ ಬಂದು ಹೆಣ್ಮಗಳನ್ನ ಕಣ್ಣೀರಾಕಿ ಕಳ್ಸಿದ್ರಲ್ಲ, ಇದು ಒಳ್ಳೇದಾಗಲ್ರಿ ನಮಗೆ, ಒಳ್ಳೇದಾಗಲ್ಲ. ನಮ್ಮವ್ವ ನಮ್ಮ ಅಪ್ಪಗೆ ಮಾತಾಡ್ತೀರ ನೀವು? ಅಷ್ಟು ಆಸ್ತಿ ಕೊಟ್ರು ಅವ್ರು, ಇಷ್ಟು ಆಸ್ತಿ ಕೊಟ್ರು, ನೀವೇನು ಕೊಟ್ರಿ ಅಂತ ಕೇಳ್ತೀರಲ್ಲ ನೀವು ನನಗೆ. ಇಷ್ಟು ಓದಿಸಿ ಬರ್ಸಿ ಮಗಳನ್ನ ದಡ ಮುಟ್ಟಿಸ್ತಾದಾರ, ಇನ್ನೂ ನಿಮ್ಮ ಮನ್ಯಾಗ ಇಂಥ ಮಾತು ಕೇಳ್ಬೇಕನ ಅವ್ರು? ಕಳ್ಸಂತೀನಿ, ಮಗಳನ್ನ ಇಲ್ಲೇ ಕಳಿಸ್ರಿ, ಪೀಜ್ ಕಟ್ಟಿ ಅಪ್ಪ ಓದಿಸ್ಲಿ ಗೊತ್ತಾಕತಿ ಅಂತ ಹೇಳ್ತೇನೆ. ಅಲ್ಲ, ಇಲ್ಲಿ ಕರ್ಸಿದ್ರೆ ನೀವು ಓದಿಸಿ ಬಕ್ ಬರ್ಲಿ ಬೀಳೋದು ಅಷ್ಟ್ರಾಗೆ ಐತಿ, ನಿಮ್ದು ಏನು ಹಣೆ ಬಾರಿ ಏನು ಕಾಣ್ಲಾರದಲ್ಲ ನಾನು. ಅಯ್ಯೋ ದೇವ್ರೇ, ನೀವು ಇದು ಯಾಕೆ ಹಿಂಗೆ ಅಡ್ಡೂರಿ ಹಾಕತ್ತೀರ ದೇವ್ರಿಗೆ ಗೊತ್ತು.
ಹಲ್ಕಟ್ಟು ಬಾಡ, ಈ ನಮ್ನಿ ಮನ್ಸಿಗೆ ನೋವು ಮಾಡಿ ಕಳ್ಸಿದೆ ನನ್ನ ಮಗಳಿಗೆ ನೀನು. ನನ್ನ ಜೋಡಿ ಮಾತಾಡಬೇಡ ನೀನು.
ಹಾ, ಅದೇ ಮಗಳಿಗೆ ಬೈದಿದ್ದಕ್ಕೆ ಸಿಟ್ಟು ಬಂತು ನಿಮಗೆ. ಇಲ್ಲಿ ದುಡ್ಡು ಸಾಕಾವ್ ನಾನ್ ನಿಮ್ಮನ್ನ, ನೀವು ಮಾತಾಡ್ತೀರಿ. ಮಗ ಮುಂಡ ಮುಚ್ಕೊಂಡು ಹೋದ್ರು ಅಡ್ಡಿ ಇಲ್ಲ, ಮಗಳು ಚಂದ ಇರ್ಬೇಕು.